ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಅಂಚು ತುಂಬ ಕರೆ ಕಟ್ಟಿದೆಯಾ, ಯಾವ ಥರ ಅದನ್ನು ರಿಮೂವ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಅದಕ್ಕೆ ಯೂಸ್ ಆಗುವಂಥ ಮಾಹಿತಿನ ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಇದು ನಮ್ಮನೆಯಲ್ಲಿರೋವಂಥ ಹಳೆ ಹಂಚು ತುಂಬಾ ಕರೆ ಕಟ್ಬಿಟ್ಟಿದೆ. ಎಡ್ಜಸ್ಸಲ್ಲೆಲ್ಲ ಎಷ್ಟು ಕರೆ ಕೂತಿದೆ ನೋಡಿ. ಇದನ್ನು ರಿಮೂವ್ ಮಾಡಬೇಕು. ಇದು ಹಳೆ ಕರೆ ಆಗಿರೋದ್ರಿಂದ ನಾವು ನಾರಲ್ಲಿ ಉಜ್ಜಿದ್ರೆ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿ ಕೂತ್ಬಿಟ್ಟಿದೆ ಅಂತ. ಇದನ್ನು ಬರೀ ಒನ್ ಟೈಮು ನಾನು ತೋರಿಸೋ ಅಂಥ ಒಂದು ಟಿಪ್ಸ್ನ ನೀವು ಬರೀ ಒನ್ ಟೈಮ್ ಯೂಸ್ ಮಾಡಿದ್ರೆ ಆಗೋದಿಲ್ಲ, ಒಂದು ಎರಡರಿಂದ ಮೂರು ಬಾರಿ ಯೂಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಹಳೆ ಹಂಚು ತುಂಬಾ ಕರೆ ಕಟ್ಟಿದೆ, ಫಸ್ಟ್ ಟೈಮ್ ವಾಶ್ಗೆಲ್ಲ ಇದು ಹೋಗೋದಿಲ್ಲ. ಹಾಗಾಗಿ ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಗಟ್ಟಿಯಾಗಿ ಕೂತಿದೆ ಅಂತ. ಬನ್ನಿ ಇದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಹಂಚನ್ನು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಅಂಚು ಎಡ್ಜಸ್ ಏನಿದೆ ಅದು ಪೂರ್ತಿ ಕವರ್ ಆಗುವಷ್ಟು ನಾವಿಲ್ಲಿ ನೀರನ್ನು ಹಾಕ್ಕೊಬೇಕು. ಪೂರ್ತಿಯಾಗಿ ನೀರನ್ನು ಹಾಕೊಳ್ಳಿ. ಪೂರ್ತಿ ಎಡ್ಜಸ್ ಏನಿದೆ ಅಂಚು ಅದಷ್ಟು ಕವರ್ ಆಗಬೇಕು. ಅಲ್ಲಿವರೆಗೂ ನೀರನ್ನು ತುಂಬಿಸ್ಕೊಬೇಕಾಗುತ್ತೆ. ಉರಿನ ಕೊಟ್ಟಿರಬೇಕು, ಅಂದರೆ ಹೈ ಫ್ಲೇಮ್ನಲ್ಲಿ ಕೊಡಿ. ನಾನು ಇದಕ್ಕೆ ಶಾಂಪೂನಾದರೂ ಯೂಸ್ ಮಾಡ್ಬೋದು, ಅಥವಾ ನಾವು ಮಿಷಿನ್ಗೆ ಬಳಸೋ ಅಂಥ ಪೌಡರ್ ಏನಿರುತ್ತೆ ವಾಷಿಂಗ್ ಪೌಡರು ಅದನ್ನಾದರೂ ಸಹ ಹಾಕೊಬೋದು. ಒಂದು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಅಡುಗೆ ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನ್ನಷ್ಟು ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಹೈ ಫ್ಲೇಮ್ನಲ್ಲೇ ಕೊಟ್ಟಿರಿ, ಯಾಕೆಂದರೆ ನೀರು ನೀಟಾಗಿ ಮಳ್ಳಬೇಕಾಗುತ್ತೆ, ಅಂದರೆ ಕುದಿ ಬರಬೇಕು. ಆವಾಗಲೇ ಈ ಕರೆ ಎಲ್ಲ ಕಟ್ಟಿರೋವಂಥ ಕರೆ ಎಲ್ಲ ಸ್ವಲ್ಪ ಮಟ್ಟಿಗೆ ರಿಮೂವ್ ಆಗೋದಕ್ಕೆ ಚಾನ್ಸಸ್ ಆಗೋದು. ನೆಕ್ಸ್ಟು ನಾನಿಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ರಸನೆಲ್ಲ ಹಿಂಡಿ ಹಾಕ್ಕೊಬೇಕಾಗತ್ತೆ. ಈ ಇದನ್ನು ಎಸೆಯೋದಕ್ಕೆ ಹೋಗಬೇಡಿ, ಮತ್ತೆ ಇದು ಯೂಸ್ ಆಗುತ್ತೆ ನಿಂಬೆಹಣ್ಣು. ನೋಡಿ ಈ ರೀತಿ ಡಿಟರ್ಜೆಂಟ್ ಪೌಡರು, ಅಡುಗೆ ಸೋಡಾ, ನಿಂಬೆಹಣ್ಣಿನ ರಸನ ಬಳಸಿ ಅಂಚಿನ ಸುತ್ತ ಕಟ್ಟಿರೋಂಥ ಕರೆನ ನಾವು ನೀಟಾಗಿ ತೆಗಿಬೋದು. ಯಾವ ರೀತಿ ಅಂತ ನೋಡೋಣ ಬನ್ನಿ. ನೋಡಿ ನಾನು ಆಗಲೇ ಹೇಳಿದೆ ಅಲ್ವಾ, ನಿಂಬೆಹಣ್ಣನ್ನು ಎಸೆಯೋದಕ್ಕೆ ಹೋಗಬೇಡಿ ಅಂತ. ಈ ರೀತಿ ಅದರ ಸಹಾಯದಿಂದ ನೀಟಾಗಿ ಎಡ್ಜಸ್ಸಲ್ಲೆಲ್ಲ ಉಜ್ಜುತ್ತಾ ಬರಬೇಕಾಗತ್ತೆ. ನೀಟಾಗಿ ನೀರು ಕುದೀತಾ ಇರುತ್ತೆ ಅಲ್ವಾ, ಆ ಕುದಿಯೋ ನೀರಿಂದನೇ ಸುತ್ತ ಕಟ್ಟಿರೋವಂಥ ಏನು ಕರೆಗಳಿರುತ್ತೆ ಅದೆಲ್ಲ ನಿಧಾನವಾಗಿ ಬಿಟ್ ಬಿಟ್ಕೊತಾ ಬರುತ್ತೆ. ನಾವು ಅವಾಗ ಏನು ಮಾಡಬೇಕು, ಚಾಕುವಿನ ಸಹಾಯದಿಂದ ನೀಟಾಗಿ ಸುತ್ತ ಕಟ್ಟಿರೋವಂಥ ಕರೆನ ತೆಗಿತಾ ಬರಬೇಕಾಗತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಪೇಷನ್ಸಿಂದ ಈ ಕೆಲಸನ ಮಾಡಿದ್ರೆ ಅಂಚು ತುಂಬ ನೀಟಾಗಿ ಕಾಣಿಸುತ್ತೆ.
ನೋಡ್ತಾ ಇದ್ದೀರಾ ಅಲ್ವಾ, ಕಟ್ಟಿರೋ ಅಂಥ ಕರೆ ಯಾವ ರೀತಿ ರಿಮೂವ್ ಆಗ್ತಿದೆ ಅಂತ. ಅದು ಗಟ್ಟಿಯಾಗಿ ಕೂತ್ಬಿಟ್ಟಿರುತ್ತೆ ಅಲ್ವಾ, ತುಂಬ ಹಳೆ ಕರೆನ ಕೂರಿಸಿದ್ರೆ ಈ ರೀತಿ ತೆಗಿಯೋದು ತುಂಬಾ ಕಷ್ಟ ಆಗುತ್ತೆ. ಆದ ಕಾರಣ ನಾವೇನು ಮಾಡಬೇಕು, ಈ ರೀತಿ ಹಂಚಿನ ಮೇಲೆ ನೀರನ್ನು ಹಾಕಿ ಆ ನೀರು ಕುದಿ ಬಂದಾಗ ಆ ಬಿಸಿ ಹಬೆಗೆ ಅದೇನಾಗುತ್ತೆ ಎಲ್ಲ ಬಿಟ್ಕೊತಾ ಬರುತ್ತೆ. ಆವಾಗ ನಾವು ಈ ರೀತಿ ಚಾಕುವಿನ ಸಹಾಯದಿಂದ ನೀಟಾಗಿ ಎಲ್ಲನೂ ಸಹ ರಿಮೂವ್ ಮಾಡ್ಬೋದು. ನೋಡಿ, ಈ ಥರ ನಿಧಾನವಾಗಿ ತೆಗಿತಾ ಬರಬೇಕು. ಸ್ಟವ್ನ ಯಾವ ಕಾರಣಕ್ಕೂ ಆಫ್ ಮಾಡಬಾರ್ದು, ನೀರು ಕುದೀತಾನೆ ಇರಬೇಕು. ಅದೇ ಕಾರಣದಿಂದನೇ ಅದೆಲ್ಲ ನೀಟಾಗಿ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಈ ನೀರನ್ನು ಬದಲಾಯಿಸಿ ಹೊಸ ನೀರನ್ನು ಹಾಕ್ಕೊತೀನಿ. ಯಾಕೆ ಅಂತ ಅಂದರೆ ಈಗ ಆಲ್ರೆಡಿ ರಿಮೂವ್ ಆಗಿರೋವಂಥ ಕರೆಗಳೆಲ್ಲ ಅಂಚಿನ ಮೇಲೆ ಕೂತಿರುತ್ತೆ ಅಲ್ವಾ, ಹಾಗಾಗಿ ಇದನ್ನು ಬದಲಾಯಿಸಬೇಕು. ಅದಕ್ಕೋಸ್ಕರ ಇದನ್ನು ನೀಟಾಗಿ ಸಿಂಕ್ನಲ್ಲಿ ಚೆಲ್ತಾ ಇದ್ದೀನಿ. ನೋಡಿ, ಎಷ್ಟೋ ಕರೆಗಳು ಬಿಟ್ಟಿದೆ. ಈಗ ಮತ್ತೆ ಇನ್ನೊಂದಷ್ಟು ಕರೆಗಳನ್ನ ತೆಗಿಬೇಕು. ಹಾಗಾಗಿ ಇದಕ್ಕೆ ಮತ್ತೆ ಬೇರೆ ನೀರನ್ನು ಹಾಕ್ಕೊತ ಇದನ್ನು ಅಷ್ಟೇ ನೀರು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಬಿಡಬೇಕು. ಕುದಿ ಬಂದ ತಕ್ಷಣ ಮತ್ತೆ ನಾವು ಚಾಕುವಿನ ಸಹಾಯದಿಂದ ಮತ್ತೆ ಇನ್ನೊಂದಷ್ಟು ಕರೆಗಳನ್ನ ರಿಮೂವ್ ಮಾಡಬೇಕಾಗತ್ತೆ. ಡಿಟರ್ಜೆಂಟ್ ಎಲ್ಲ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ಎರಡನೇ ಬಾರಿ ನೀರನ್ನು ಹಾಕ್ಕೊಂಡಾಗ ಅಂಚಿನ ಸುತ್ತ ಅಂಚಿನ ಮಧ್ಯದಲ್ಲೆಲ್ಲ ನಿಂಬೆಹಣ್ಣಿನ ಸಹಾಯದಿಂದ ಈ ರೀತಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅಂಚಲ್ಲಿ ಆದಷ್ಟು ಎಡ್ಜಸ್ಸಲ್ಲೇ ಕರೆ ಕೂರೋದು ಜಾಸ್ತಿ, ಹಂಗಾಗಿನೇ ಆ ಸೈಡಲ್ಲೇ ನೀಟಾಗಿ ರಿಮೂವ್ನ ಮಾಡ್ಕೊಬೇಕಾಗತ್ತೆ.
ನೆಕ್ಸ್ಟು ನಾನಿಲ್ಲಿ ನೀರನ್ನು ರಿಮೂವ್ ಮಾಡಾದಮೇಲೆ ಒಂದು ನಾರಿನ ಸಹಾಯದಿಂದ ಅಂಚನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಉಜ್ಜಿ, ಮಧ್ಯಭಾಗದಲ್ಲೆಲ್ಲ ನೀಟಾಗಿ ನಾರಿನ ಸಹಾಯದಿಂದ ಉಜ್ಜಿ ಅಂಚನ್ನು ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ. ನೋಡಿ ಈ ಥರ ನಾನು ತೋರಿಸಿರೋ ಥರ ಒಂದು ಎರಡು ಬಾರಿ ನೀವು ಅಂಚನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ಕಟ್ಟಿರೋಂಥ ಕರೆಗಳೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಈಗ ನಾನು ತೋರಿಸಿರೋದು ಮೊದಲನೇ ಬಾರಿ, ತುಂಬಾ ಕರೆ ಕಟ್ಟಿದೆ. ಇನ್ನೊಮ್ಮೆ ನಾನು ಇದೇ ಥರ ಟಿಪ್ಸ್ನ ಯೂಸ್ ಮಾಡಿ ಅಂಚನ್ನು ಕ್ಲೀನ್ ಮಾಡಿದ್ರೆ ಕಂಪ್ಲೀಟಾಗಿ ಇರೋವಂಥ ಕರೆಗಳೆಲ್ಲ ರಿಮೂವ್ ಆಗುತ್ತೆ. ಒಂದೇ ಬಾರಿಗೆ ಆದಷ್ಟು ಕರೆಗಳು ಹೋಗೋದಿಲ್ಲ. ಹಂಗಾಗಿನೇ ನಾನು ಸ್ಟಾರ್ಟಿಂಗೇ ಹೇಳಿದ್ದು ಒಂದು ಎರಡರಿಂದ ಮೂರು ಬಾರಿ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟೋ ಕರೆಗಳು ರಿಮೂವ್ ಆಗಿದೆ. ನಾನು ತೋರಿಸಿರೋ ಥರ ನೀವೊಂದು ಸಲ ಟ್ರೈ ಮಾಡಿ ನಿಮ್ಮನೆ ಅಂಚೇನಾದರೂ ಇದೇ ಥರ ಕರೆ ಕಟ್ಟಿದರೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಈ ಟಿಪ್ಸ್ ನಿಮಗೆ ಯೂಸ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.